ಎಲ್ರಿಗೂ ನಮಸ್ಕಾರ. ಆಮ್, ಈ ಇಷ್ಟು ದಿನ ವರ್ಕ್ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಒಂದು ಟೂ ಇಯರ್ಸಿಂದ ಸೈಲೆಂಟಾಗಿ ವರ್ಕ್ ಮಾಡ್ತಾನೇ ಇದ್ವಿ, ಮಾಡ್ತಾನೇ ಇದ್ವಿ, ಮಾಡ್ತಾನೇ ಇದ್ವಿ. ಇವತ್ತು ಒಂದು ಸಣ್ಣ ತುಣುಕು ಆಚೆ ಬಂದಿರೋದು ನಿಜವಾಗ್ಲೂ ಒಂದು ಖುಷಿ ವಿಷಯ. ನಮಗೆ ಆ್ಯಸ್ ಅ ತಂಡ ಇದು ಒಂದು ಸೆಲೆಬ್ರೇಷನ್ನು. ನಮ್ಮ ಸೆಲೆಬ್ರೇಷನ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಆಮ್, ಈ ಸಿನಿಮಾ ಬಹು ದೊಡ್ಡ ಶಕ್ತಿ ಅಂದರೆ ನಮ್ಮ ಪ್ರೊಡ್ಯೂಸರ್ ಕಲ್ಯಾಣ್ ಸರು. ಪ್ರತಿ ಮ್ಯೂಸಿಕ್ ಡೈರೆಕ್ಟರ್ಗೂ ಒಂದು ಆಸೆ ಇರುತ್ತೆ, ಒಂದು ಲವ್ ಸ್ಟೋರಿ ಮಾಡಬೇಕು, ಒಂದು ಇದು ಮಾಡಬೇಕು, ಒಂದು ಆ್ಯಕ್ಷನ್ ಪಿಕ್ಚರ್ ಮಾಡಬೇಕು ಅಂತ. ಐತಿಹಾಸಿಕ ಪಿಕ್ಚರ್ ಮಾಡಬೇಕು ಅನ್ನೋದು ಆಸೆ ಇರುತ್ತೆ, ಬಟ್ ಮಾಡೋರು ಯಾರೂ ಇರಲ್ಲ ಐತಿಹಾಸಿಕ ಪಿಕ್ಚರ್ ಅಂತ. ಅಣ್ಣವ್ರ ಪಿಕ್ಚರ್ಗಳು, ಆಮೇಲೆ ಆ, ನಮ್ಮ ಅಂಕಲ್ದೆ ಕಲ್ಲರಳಿ ಹೂವಾಗಿ ಪಿಕ್ಚರ್ ನೋಡಿದಾಗೆಲ್ಲ ಒಂದು ಆಸೆ ಮನಸ್ಸಲ್ಲಿ, ಒಂದು ಐತಿಹಾಸಿಕ ಪಿಕ್ಚರ್ ಮಾಡಬೇಕು, ಒಂದು ಐತಿಹಾಸಿಕ ಪಿಕ್ಚರ್ ಮಾಡಬೇಕು ಅಂತ. ಆ, ಅದನ್ನ thank you Kalyan sir, ಈ ವೇದಿಕೆ ಮುಖಾಂತರ ಆ, ಈ ಅವಕಾಶ ಕೊಟ್ಟಿದ್ದಕ್ಕೆ. ಆ, ಇದಲ್ಲದೆ ನಾನು ಬೇರೆ ವಿಜುವಲ್ಸ್ನ ನೋಡಿದ್ದೀನಿ. ಸುಮ್ಮನೆ ಇವಾಗ ಏನೇ ಮಾತಾಡಿದ್ರು ತುಂಬ ಅತಿಶಯೋಕ್ತಿ ಆಗುತ್ತೆ. ಎಕ್ಸ್ಟ್ರಾಡಿನರಿ ಆಗಿದೆ ವಿಜುವಲ್ಸು. ಕಥೆನೂ ಅಷ್ಟೇ. ಆ, ಸುಕೇಶ್ ಸರ್ ಬೌಂಡ್ ಸ್ಕ್ರಿಪ್ಟನ್ನ ತಂದು ಕೊಟ್ಟರು. ಸರ್, ನೀವು ಓದಿ, ಆಮೇಲೆ ನಾನು ಬರ್ತೀನಿ ಅಂತ. ಓದಿ ಇಂಟರ್ವೆಲ್ ಟೈಮ್ಗೆ ಒಂಥರ ರೋಮಾಂಚನ ಆಗಿತ್ತು. ಆಮ್, ಅಷ್ಟು ಚೆನ್ನಾಗಿ ಬರ್ಕೊಂಡಿದ್ದಾರೆ, ಅಷ್ಟು ಚೆನ್ನಾಗಿ ಕತೆ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನಾಳೆ ಇಂಡಿಪೆಂಡೆನ್ಸ್ ಡೇ. ಇದು ನಮ್ಮ ನೆಲದ ಮೊದಲನೇ ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತ ಒಂದು ಟ್ರೈಬಲ್, ಎಲ್ರಿಗೂ ಗೊತ್ತಿದೆ ಹಲಗಲಿ ಬೇಡರ ದಂಗೆ ಅಂತ. ಅದನ್ನ ಬೇಸ್ ಮಾಡಿ ಒಂದು ಅದ್ಭುತವಾಗಿ ಕತೆ ಮಾಡಿದ್ದಾರೆ ಸುಕೇಶ್ ಸರ್. ನೋಡಕ್ ಹಿಂಗಿದ್ದಾರೆ, ಈಸಿಯಾಗಿ ಕಾಂಪ್ರಮೈಸ್ ಆಗಿಬಿಡ್ತಾರೆ, ಎಲ್ಲದನ್ನು ಒಪ್ಕೊಂಡ್ಬಿಡ್ತಾರೆ ಅಂತ. ಬಟ್ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು ನಮ್ಮ ಡೈರೆಕ್ಟ್ರು. ಅವ್ರಿಗೆ ಏನ್ ಬೇಕೋ ಅದು ಬರೋ ತನಕ ಬಿಡೋದೇ ಇಲ್ಲ. ಗುದ್ದಾಡಿ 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 ಗುದ್ದಾಡ್ತಾರೆ. ಆ್ಯಂಡ್ ಆ ಗುದ್ದಾಟಕ್ಕೆ ಏನ್ ಬೆಂಬಲ ಬೇಕೋ, ನೀವೆಷ್ಟು ಏನ್ ನೀವು ಏನ್ ಸಾಧಿಸ್ಬೇಕು ಅಂತಿದ್ದೀರಾ, ನೀವ್ ಏನೇನ್ ಮಾಡ್ಬೇಕು ಅಂತಿದ್ದೀರಾ, ಅದೆಲ್ಲ ಮಾಡಿ ಸರಿ ಪಿಕ್ಚರಲ್ಲಿ ಅಂತ ಬೆನ್ನೆಲುಬಾಗಿ ನಿಂತಿರುವಂತ ನಮ್ಮ ಪ್ರೊಡ್ಯೂಸರ್ ಕಲ್ಯಾಣ್ ಸರ್, ಅವ್ರ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಅವರು ಅವ್ರು ತುಂಬಾ ಅವ್ರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಗೊತ್ತಾಯ್ತು, ಅವರು ಸಿಕ್ಕಾಪಟ್ಟೆ ಪ್ಯಾಷನ್ ಇರೋರು. ಒಂದು ಮಿಡಿಲ್ ಕ್ಲಾಸ್ ಉತ್ತರ ಕರ್ನಾಟಕದಲ್ಲಿ ಹುಟ್ಟಿ ಏನೇನೇನೇನೋ ಮಾಡಿಕೊಂಡು ಒಂದು ಬಿಸ್ನೆಸ್ ಮಾಡಿ ಇವತ್ತು ಅವ್ರದ್ದೇ ಒಂದು ಕನ್ಸ್ಟ್ರಕ್ಷನ್ ಅದು ಇದು ಏನೋ ಇದೆ. ಬಟ್ ಸಿನಿಮಾಗೋಸ್ಕರ ಪ್ರೀತಿ ಮತ್ತು ಅವ್ರ ಪ್ಯಾಷನ್ ನೋಡಿದ್ರೆ ಹ್ಯಾಟ್ಸ್ ಆಫ್ ಸರ್. ಆ್ಯಂಡ್ ನಿಮ್ಮ ನಿಮ್ಮ ಪ್ಯಾಷನ್ನು ಇವತ್ತು ತೆರೆ ಮೇಲೆ ಕಾಣಿಸಿದೆ. ಆ್ಯಂಡ್ ನಮ್ಮ ನಾಯಕರು, ನಮ್ಮ ನಾಯಕರನ್ನ ತೆರೆ ಮೇಲೆ ಐತಿಹಾಸಿಕ ಪಾತ್ರದಲ್ಲಿ ನೋಡೋದೇ ಒಂದು ಖುಷಿ. ಆ್ಯಂಡ್ ಇದಕ್ಕೆ ಸ್ಕೋರ್ ಮಾಡೋದೇ ಇನ್ನೊಂದೊಂದು ಖುಷಿ. ಆ್ಯಂಡ್ ಇನ್ನು ಏನು ಮಾತಾಡಿದ್ರು ಅತಿಶಯೋಕ್ತಿ ಆಗತ್ತೆ. ಇನ್ ಏನಿದ್ರು ಒಂದೊಂದಾಗಿ ಗ್ಲಿಮ್ಸು ಮತ್ತೊಂದು ಬಿಡ್ತಾ ಹೋಗ್ತೀವಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಎಂದಿನಂತೆ ಬೇಕೇ ಬೇಕು. ಇಷ್ಟ ಆಯ್ತಾ ಗ್ಲಿಮ್ಸು? Thank you.